ಏಕರೂಪ ನಾಗರಿಕ ನೀತಿ ಸಂಹಿತೆ ಸದ್ಯಕ್ಕೆ UTTARAKHAND ರಾಜ್ಯದಲ್ಲಿ ಜಾರಿಗೆ ಬರೋ ಸೂಚನೆ ಇದೆ. ಮಸೂದೆ ಮಂಡನೆಯೂ ಆಗಿದೆ. ಇಷ್ಟು ದಿನ ಈ ಕಾಯ್ದೆ ಬಂದರೆ ಹಂಗೆ ಹಿಂಗೆ ಅನ್ನೋ ಕಥೆ ಕೇಳಿದ್ದವರಿಗೆಲ್ಲ ucc ಹೇಗಿರುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇಷ್ಟಕ್ಕೂ ಈ ಕಾಯ್ದೆ ಬರೋದ್ರಿಂದ ಏನೇನೆಲ್ಲ ಬದಲಾಗತ್ತೆ? ಮದುವೆ, ಡೈವೋರ್ಸ್, ಲಿವಿಂಗ್ ಟುಗೆದರ್, ಆಸ್ತಿ ಹಂಚಿಕೆ, ಹೀಗೆ ಸುಮಾರು ಗೊಂದಲಗಳಿಗೆಲ್ಲ ಒಂದೇ ಪರಿಹಾರ ಸಿಕ್ಕಲಿದೆ. ಇಷ್ಟಕ್ಕೂ ಈ UCCಯಲ್ಲಿರೋ ಪ್ರಮುಖ ಅಂಶಗಳನ್ನ ಹೇಳ್ತಾ ಹೋಗ್ತೀವಿ. ಸ್ಪೆಷಲ್ you YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮದುವೆ ಕಾನೂನು ಎಲ್ಲರಿಗೂ ಒಂದೇ. ಮೊದಲನೆಯದಾಗಿ ಮದುವೆ ರೂಲ್ಸ್ ಚೇಂಜ್ ಆಗುತ್ತೆ. ಎಲ್ಲ ಧರ್ಮದವರಿಗೂ ಒಂದೇ ಮದುವೆ ರೂಲ್ಸ್ ಜಾರಿಗೆ ಬರುತ್ತೆ. ಏನಂದ್ರೆ, ಭಾರತದಲ್ಲಿ ಮದುವೆ ವಯಸ್ಸು ಹೆಣ್ಣಿಗೆ 18 ಹಾಗೂ ಗಂಡಿಗೆ 21 ಆಗಿರ್ಬೇಕು ಅನ್ನೋ ನಿಯಮ ಇದೆ. ಆದರೆ ಬೇರೆ ಬೇರೆ ಧರ್ಮದವರಲ್ಲಿ ಇದಕ್ಕೆ ಬೇರೆ ಬೇರೆ ರೂಲ್ಸ್ ಇದೆ. ಆದರೆ ಈ ucc ಬರೋದ್ರಿಂದ ಯಾವುದೇ ಧರ್ಮದ ಹುಡುಗಿಯಾದರೂ 18 ವಯಸ್ಸು ತುಂಬೋದಕ್ಕೆ ಮುಂಚೆ ಮದುವೆ ಮಾಡೋಕೆ ಆಗಲ್ಲ. ಮದುವೆ ರಿಜಿಸ್ಟ್ರೇಷನ್ ಕಡ್ಡಾಯ. ಮದುವೆ ರಿಜಿಸ್ಟ್ರೇಷನ್ ಆಗಿರಲೇಬೇಕು. 6 ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಹಂಗಂತ ಮದುವೆ ರಿಜಿಸ್ಟ್ರೇಷನ್ ಮಾಡಿಸಲಿಲ್ಲ ಅಂದಾಕ್ಷಣ ಮದುವೆಗೆ ಕಾನೂನು ಮಾನ್ಯತೆ ಇಲ್ಲ ಅಂತ ಅರ್ಥ ಅಲ್ಲ. ಮುಸ್ಲಿಮರು ಒಂದೇ ಮದುವೆ ಆಗಬೇಕು. ಯಾವುದೇ ಧರ್ಮದಲ್ಲಿ ಯಾವುದೇ ಆಚರಣೆಯಲ್ಲಿ ಮದುವೆ ಆಗಿದ್ರೂ ವಿಚ್ಚೇದನ ಕೋರ್ಟ್ ಮೂಲಕವೇ ಆಗಬೇಕು. ವಿಶೇಷವಾಗಿ ಮುಸ್ಲಿಮರಲ್ಲಿ ಆಗೋ ತಲಾಖ್ಗಳು ದಾಖಲೆಗಳಿಗೆ ಬರೋದೇ ಇಲ್ಲ. ಶರಿಯಾ ಕಾನೂನನ್ನ ಮಾತ್ರವೇ ಪಾಲಿಸೋ ಮುಸ್ಲಿಮರ ಮದುವೆ, ತಲಾಖ್ ಯಾರಿಗೂ ಗೊತ್ತಾಗಲ್ಲ. ಡೈವೋರ್ಸ್ ಕೋರ್ಟಿನಲ್ಲೇ ಆಗಬೇಕು. ಅಷ್ಟೇ ಅಲ್ಲ, ಯಾವುದೇ ಧರ್ಮದವರಿರಲಿ, ಒಬ್ಬರಿಗೆ ಒಂದೇ ಮದುವೆ, ಎರಡನೇ ಮದುವೆ ಆಗೋ ಹಾಗಿಲ್ಲ. ಗಂಡಸಿ ಆಗಿರಲಿ ಹೆಂಗಸಿ ಆಗಿರಲಿ ಒಂದೇ ಮದುವೆ. ಅಕಸ್ಮಾತ್ ಗಂಡ ಅಥವಾ ಹೆಂಡತಿ ಮೃತಪಟ್ಟಿದ್ದರೆ, ಡೈವೋರ್ಸ್ ಪಡೆದುಕೊಂಡಿದ್ದರೆ ಮಾತ್ರ, ಆಗ ಮಾತ್ರ ಇನ್ನೊಂದು ಮದುವೆ ಆಗಬಹುದು. live in relationship ಕಾನೂನು. ಅಷ್ಟೇ ಅಲ್ಲ, ಲಿವ್ ಇನ್ ರಿಲೇಶನ್ಶಿಪ್ಗೆ ಈ ucc ಕಾನೂನನ್ನು ರೂಪಿಸಿದೆ. ಇದರ ಪ್ರಕಾರ live in relationship ಅನ್ನು ರಿಜಿಸ್ಟ್ರೇಷನ್ ಮಾಡಿಸಬೇಕು, ಇಲ್ಲದಿದ್ರೆ ದಂಡ ಕಟ್ಟಬೇಕು. ಈ ಮೂಲಕ ಇತ್ತೀಚೆಗೆ ಹೆಚ್ಚುತ್ತಾ ಇರೋ ಲವ್ ದೋಖಾಗಳಿಗೆ ಬ್ರೇಕ್ ಹಾಕೋಕೆ ಮುಂದಾಗಿದೆ. ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳದೆ ಒಂದು ತಿಂಗಳು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದರೆ ಅಂತಹವರಿಗೂ 3 ತಿಂಗಳು ಜೈಲು ಮತ್ತು 10,000 ದಂಡ. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿರೋರಿಗೆ ಮಗು ಆದ್ರೆ ಅದನ್ನ ಸಾಕುವ ಜವಾಬ್ದಾರಿ ಇಬ್ಬರದ್ದೂ ಹೌದು. ಅಕಸ್ಮಾತ್ ಪುರುಷನಾದವನು ಲಿವ್ ಇನ್ ರಿಲೇಶನ್ಶಿಪ್ ಬಿಟ್ಟರೆ ಪತ್ನಿಯಂತೆ ಇದ್ದವಳಿಗೆ ಜೀವನಾಂಶ ಕೊಡಬೇಕು. ಮಕ್ಕಳನ್ನು ಸಾಕುವ ಜವಾಬ್ದಾರಿಯು ಆತನದ್ದೇ.
ಲಿವ್ ಇನ್ ಇದ್ದವರಲ್ಲಿ ಇಬ್ಬರು ಪ್ರಾಪ್ತ ವಯಸ್ಕರಾಗಿರಬೇಕು. ಅಂದ್ರೆ ಹುಡುಗಿಗೆ 18 ಮತ್ತು ಹುಡುಗನಿಗೆ 21 ಆಗಿರಲೇಬೇಕು. ನೋಂದಣಿ ಮಾಡಿಸ್ತಾರಲ್ಲ, ಆಗಲೂ ಅಷ್ಟೇ, ಇಬ್ಬರು ಸಿಂಗಲ್ ಆಗಿರಬೇಕು. ಗಂಡ ಅಥವಾ ಹೆಂಡತಿ ಇದ್ದವರು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇರೋ ಹಾಗಿಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಈ ಕಾನೂನು ಜಾರಿಗೆ ಬಂದ್ರೆ ಲಿವ್ ಇನ್ ರಿಲೇಶನ್ಶಿಪ್ಗೆ ಕೂಡ ಹೆಚ್ಚು ಕಡಿಮೆ ಮದುವೆಯ ಕಾನೂನು ಇರುತ್ತೆ. ಅವರನ್ನ ಗಂಡ ಹೆಂಡತಿ ಅನ್ನಲ್ಲ ಅಷ್ಟೇ. ಮುಸ್ಲಿಂ ಮಹಿಳೆಯರಿಗೆ ಕಾನೂನು ಸ್ವಾತಂತ್ರ್ಯ. ಇನ್ನು ಈ ಕಾನೂನು ಮುಸ್ಲಿಂ ಮಹಿಳೆಯರಿಗೂ ಮಕ್ಕಳನ್ನ ದತ್ತು ಪಡೆಯೋ ಹಕ್ಕನ್ನ ಕೊಡುತ್ತೆ. ಇಷ್ಟು ದಿನ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಸಿಂಗಲ್ ಆಗಿದ್ದರೂ ಮಕ್ಕಳಿಲ್ಲದೆ ಇದ್ದರೂ ದತ್ತು ಪಡೆಯೋ ಅಧಿಕಾರ ಇರಲಿಲ್ಲ. ಅಲ್ಲದೆ ಮುಸ್ಲಿಂ ಮಹಿಳೆಯರಿಗೆ ಇದ್ದ ಇದ್ದತ್ ನಿರ್ಬಂಧವನ್ನ ತೆಗೆದುಹಾಕಲಾಗುತ್ತೆ. ಅಂದ್ರೆ ಮುಸಲ್ಮಾನರಲ್ಲಿ ಗಂಡ ಸತ್ತಾಗ ಮರು ಮದುವೆಯಾಗೋ ಅವಕಾಶವೇನೋ ಇದೆ, ಆದರೆ 128 ದಿನ ಮದುವೆಯಾಗೋ ಹಾಗಿಲ್ಲ. ಅದನ್ನ ಇದ್ದತ್ ಅಂತಾರೆ. ಅಲ್ಲದೆ ಗಂಡ ಸತ್ತಾಗ ಹೆಂಡತಿ ಗರ್ಭಿಣಿಯಾಗಿದ್ರೆ ಮಗು ಹುಟ್ಟುವವರೆಗೆ ಮರು ಮದುವೆಗೆ ಅವಕಾಶ ಇಲ್ಲ. ಹೆಂಡತಿ ಡೈವೋರ್ಸ್ ಕೇಳಬಹುದು. ಇದುವರೆಗೆ ಡೈವೋರ್ಸ್ ವಿಚಾರದಲ್ಲಿ ಕೆಲವು ಸಮಸ್ಯೆ ಇದ್ವು. ಆದರೆ ಈ ಕಾನೂನು ಜಾರಿಗೆ ಬಂದ್ರೆ ಗಂಡನ ಮೇಲೆ ಗಂಭೀರ ಅಪರಾಧ ಇದ್ರೆ, ರೇಪ್ ಮಾಡಿದ್ರೆ, ಅಸಹಜವಾಗಿ ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ರೆ, ಗಂಡ ಅಥವಾ ಹೆಂಡತಿ ಮತಾಂತರ ಆಗಿದ್ರೆ, ಬೇರೊಬ್ಬರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ರೆ, ಪುರುಷರಲ್ಲಿ ನಪುಂಸಕತೆ ಇದ್ರೆ ಡೈವೋರ್ಸ್ ಪಡಿಬಹುದು. ಆದರೆ ಹೆಂಡತಿಯಾದವಳಿಗೆ ತಾಯಿಯಾಗುವ ಅವಕಾಶ ಇಲ್ಲ ಎಂದರೂ ಆ ಕಾರಣ ನೀಡಿ ಡೈವೋರ್ಸ್ ಕೊಡೋ ಹಾಗಿಲ್ಲ. ಇನ್ನು ಮದುವೆ ಆದ ಮೇಲೆ ಒಂದು ವರ್ಷ ಕಡ್ಡಾಯವಾಗಿ ಸಂಸಾರ ಮಾಡಲೇಬೇಕು. ಆದರೆ ಈ ಒಂದು ವರ್ಷ ಸಂಸಾರಕ್ಕೆ ಅಸಾಧಾರಣ ಪ್ರಕರಣಗಳಲ್ಲಿ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು ಆಸ್ತಿ ವಿಷಯನೂ ಅಷ್ಟೇ. ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಂತೆಯೇ ಸಮಾನವಾಗಿ ಆಸ್ತಿಯಲ್ಲಿ ಹಕ್ಕಿರುತ್ತೆ. ಇದುವರೆಗೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರಲ್ಲಿ ಈ ರೂಲ್ಸ್ ಇರಲಿಲ್ಲ. ಆದರೆ UTTARAKHAND ದಲ್ಲಿ ಈ ಮಸೂದೆ ಜಾರಿಗೆ ಬಂದ್ರೆ ಎಲ್ಲರೂ ಒಂದೇ ಆಗ್ತಾರೆ. ಈ ರೀತಿಯ ಕಾಯ್ದೆ ಜಾರಿಗೆ ತರುತ್ತಿರುವ ಭಾರತದ ಮೊದಲ ರಾಜ್ಯ UTTARAKHAND. ಅಫ್ಕೋರ್ಸ್ ಗೋವಾದಲ್ಲಿ ಈಗಾಗಲೇ ಇದು ಜಾರಿಯಲ್ಲಿದೆ. ಆದರೂ ಅಲ್ಲಿ ಪೋರ್ಚುಗೀಸರು ಆಡಳಿತ ಮಾಡ್ತಾ ಇದ್ದ ಕಾಲದಿಂದಾನೂ ಇತ್ತು. ಒಟ್ಟಿನಲ್ಲಿ ಇಡೀ ಭಾರತದಲ್ಲಿ ಏಕರೂಪ ನಾಗರಿಕ ನೀತಿ ಸಂಹಿತೆ ಜಾರಿಗೆ ಬರೋ ಸುಳಿವಂತೂ ಸಿಕ್ಕಿದೆ. ಸದ್ಯಕ್ಕೆ ಲೋಕಸಭೆ ಎಲೆಕ್ಷನ್ ಇದೆ.